ರಾಜ್ಯದಲ್ಲಿ ಲೋಕಸಭೆ ಗೆಲ್ಲಲು ಬಿಜೆಪಿ ಚಾಣಕ್ಯನ ಎಂಟ್ರಿ. ಫೆಬ್ರವರಿ ಹತ್ತು ಹನ್ನೊಂದಕ್ಕೆ ಕರುನಾಡಿನಲ್ಲಿ ಅಮಿತ್ ಶಾ ಲೋಕತಂತ್ರ. ಮೈಸೂರಿನ ಸುತ್ತೂರು ಜಾತ್ರೆ, ದಾವಣಗೆರೆಯ ಕಾರ್ಯಕ್ರಮದಲ್ಲಿ ಭಾಗಿ. ಬಂಧಿತ ಬಿಜೆಪಿ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಲಿ, ಇಲ್ಲದಿದ್ರೆ ರಾಜ್ಯಾದ್ಯಂತ ಬೆಂಕಿ ಹತ್ತಿಕೊಳ್ಳಲಿದೆ. ಅಸಹನೆಯ ಬೆಂಕಿಗೆ ಕಾಂಗ್ರೆಸ್ ಸುಟ್ಟು ಹೋಗಲಿದೆ ಎಂದು ರಾಜೀವ್ ಕಿಡಿ. ಭಗವಾ ಧ್ವಜ ಗಲಾಟೆಯಲ್ಲಿ ಕಾಂಗ್ರೆಸ್ ಪಿತೂರಿ ಆಗಿತ್ತು. ಅಲ್ಪಸಂಖ್ಯಾತರ ಓಲೈಕೆಯಿಂದ ಪ್ರಶ್ನೆ ಮಾಡ್ತಾರೆ. ವಿಜಯಪುರದಲ್ಲಿ ಬಿವೈ ವಿಜಯೇಂದ್ರ ಕಿಡಿ. ಅಕ್ರಮ ಒತ್ತುವರಿದಾರರಿಗೆ ಬಿಸಿ ಮುಟ್ಟಿಸಿದ ಬಿಡಿಎ. ಕೋಟ್ಯಾಂತರ ಮೌಲ್ಯದ ಆಸ್ತಿ ವಶಕ್ಕೆ, ಅನಧಿಕೃತವಾಗಿ ನಿರ್ಮಾಣವಾಗಿದ್ದ ಶೆಡ್ಗಳು ತೆರವು. ಹುಬ್ಬಳ್ಳಿ ಉಣಕಲ್ನಲ್ಲಿ ಸಿದ್ದಪ್ಪಜ್ಜನವರ ರಥೋತ್ಸವ, ನೂರ ಮೂರನೇ ಪುಣ್ಯಾರಾಧನೆಯಲ್ಲಿ ಭಕ್ತ ಸಾಗರ. ಅಪಾರ ಭಕ್ತರ ನಡುವೆ ಸಡಗರ ಸಂಭ್ರಮದ ಜಾತ್ರೆ.